ಯಾಕೆ ಮಗ, ಯಾಕೊಂಥರ ಇದೆಯಲ್ಲ? ಯಾಕಕ್ಕ, ಇನ್ನೂ ಗೊತ್ತಿಲ್ವ ನಿನಗೆ? ಸುಮ್ಮನಿರು, ಗೊತ್ತಾಯ್ತು ಕತೆ. ಅತ್ತೆ ಹೇಳ್ತು ಕಂತೆ, ಅದ್ರ ಬಗ್ಗೆನೇ ಮಾತಾಡಕ್ ಬಂದೆ. ಹ್ಞೂ, ಸುಮ್ಮನಿರು. ಏನು ಮಾಡ್ದ? ಏನೂ ಇಲ್ಲ ಕಣಕ್ಕ, ಕೆಟ್ಟ ಕೆಟ್ಟದಾಗಿ ಬಾಯಿಗೆ ಹೆಂಗೆ ಬರ್ತದೆ ಹಂಗೆ ಮಾತಾಡೋದು. ಆಮೇಲಿಂದ ಅವತ್ತು ಮನೆಗೆ ಬಂದ್ಬಿಟ್ಟು ಕೈ ಹಿಡ್ಕೊಂಡು ಎಳೀತು. ಹಾಂ, ಆಮೇಲಿಂದ ಫೋನ್ ಇದರಲ್ಲಿ ಸ್ಕೂಟ್ರಲ್ಲಿ ಹೋಗ್ಬೇಕಾರೆ ಹಾಸ್ಪಿಟ್ಲಿಗೆ ನನ್ಗೆ ಮೊದಲೇ ಇವು ಇಲ್ಲಿ ಹಿಡ್ಕೊಂಡು ಕೈ ಹಿಡ್ಕೊಂಡು ಎಳ್ದಿತ್ತಲ್ಲ, ಅದಕ್ಕೆ ಬೇಡವೇ ಬೇಡ, ಇವ್ನು ಸವಾಸ ಇವನು ಕೊಟ್ಟು ಹೋಗೋದೇ ಬೇಡ ಅನ್ಕೊಂಡು ಅಕ್ಕ ನಾನು ನಿಜವಾಗ್ಲೂ ಒಸಿ ಅಲ್ಲ ಕಣಕ್ಕ. ಸುಮ್ಮನೆ ನಾನು ಅತ್ತಾಗಿತ್ತಾಗ ಅಡ್ಗೆನ ಅದೇ ನಾನು ಬರೋಕೆ ಇಲ್ಲ ಅಂತಾನೆ ಅಂದಿದ್ದು ನಾನು. ಅದಕ್ಕಿಂತ ಮುಂಚೆಗೆ ಫೋನ್ ಮಾಡಿ ಅದೇ ಮಾತಾಡ್ಕ ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂದ್ಬಿಟ್ಟು ಅತ್ತೆ ಹಂಗೆ ಅಂದಿತ್ತಲ್ಲ ಕರ್ಕೊಂಡೋಗಪ್ಪ ಅಂತ ಮುಂದಾಗೆ ಫೋನ್ ಮಾಡಿ ನಾಳೆಗೆ ಹೋಗೋಕೆ ಎಷ್ಟೊತ್ತಿಗೆ ರೆಡಿ ಅದಿ ಆಗು ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡ್ದ ಕಣಕ್ಕ. ಅದಕ್ಕೆ ನಾನು ನಿನ್ನ ಕೊಟ್ಟು ಬರೋಕ್ಕೂ ಇಲ್ಲ, ನಾನು ನನ್ನ ಅತ್ತೆಗೆ ಹೇಳ್ತೀನಿ, ನಾನು ಬರೋಕ್ಕಿಲ್ಲ, ನನ್ನ ಮತ್ತೆ ಕೊಟ್ಟು ಹೋಯ್ತೀನಿ ಅಂತ ಅಂದೀನಿ. ಹಾಂ, ಅಷ್ಟೊತ್ತಿಗೆ ಅತ್ತೆ ನನಗೆ ಹುಷಾರಿಲ್ಲ, ನನಗೆ ಐತೆ ಇಲ್ಲ, ಕರ್ಕೊಂಡೋಗು ಸುಬ್ಬನ್ಗೆ ಅಂತ ಫೋನ್ ಮಾಡ್ತಾ. ಅಯ್ಯೋ ಹೋಗ್ಲಿ ಸುಮ್ಮನೆ, ಯಾಕೆ ಇದನ್ನೆಲ್ಲನೂ ರಗಳೆ ಮಾಡ್ಕೊಳ್ಳೋದು, ನಿನಗೆ ಗೊತ್ತಾರು ಬೇಜಾರಾಯ್ತದೆ ಅಂದ್ಬಿಟ್ಟು ಅಕ್ಕ ನಾನು ಆವತ್ತಿಂದನೂ ಸಹಿಸ್ಕೊಂಡೆ ಕಣಕ್ಕ. ನಾನು ಏನಕ್ಕ ಮಾಡಾನೆ? ಆಮೇಲೆ ಸ್ಕೂಟ್ರಲ್ಲೆಲ್ಲ ಹೋಗ್ಬೇಕಾರೆ ನನ್ನ ತಾಲಿ ಕಟ್ತೀನಿ, ನಿನಗೂ ತಾಲಿ ಕಟ್ತೀನಿ, ಈಗ ಅಕ್ಕ ತಂಗಿಯರ್ನೇ ಮದುವೆ ಆಗಿರಕ್ಕಿಲ್ವಾ, ಹಂಗೆ ನಿಮ್ಮಿಬ್ಬರನ್ನ ಚೆನ್ನಾಗಿ ನೋಡ್ಕೊತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ನೀನೇನು ಹೆದರ್ಕೋಬೇಡ, ನಾನು ಇಲ್ವಾ, ನೀನು ಧೈರ್ಯವಾಗಿರು ಅಂತ ಬಾಯಿಗೆ ಬಂದಂಗೆ ಬಾಯಿಗೆ ಬಂದಂಗೆ ಮಾತಾಡ್ತು ಕನಕ ಬಾವ. ನನಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ ನನಗೆ, ಅಷ್ಟೊಂದು ಬೇಜಾರಾಗೋಯ್ತು. ಯಾಕೆ ಹಿಂಗೆ ಇಷ್ಟೆಲ್ಲ ಮಾತಾಡಿರಿ ಬಾವ, ನೀವು ಹಿಂಗೆಲ್ಲ ಮಾತಾಡಬೇಡಿ ನೀವು, ನೋಡಿ ಅಕ್ಕ ಬೇಜಾರು ಮಾಡ್ಕೊತಾಳೆ ಅಂದ್ಬಿಟ್ಟು ನಾನು ಸುಮ್ಮನಿರೋದು, ಇಲ್ಲಾಂದ್ರೆ ಹೇಳ್ಬಿಡ್ತೀನಿ ನಾನು ಅಕ್ಕನಿಗೆ, ನೀವು ಹಿಂಗೆಲ್ಲ ಮಾತಾಡಿದ್ರೆ ಗ್ಯಾರಂಟಿಯಾಗಿ ನಾನು ಹೇಳ್ತೀನಿ, ನಾನು ಸುಮ್ಮನೆ ಬಿಡೋಕ್ಕಿಲ್ಲ ನಾನು. ಹಂಗೆಲ್ಲ ಅಂದ್ರೂ ಅದು ಹೆಂಗೆ ಹೇಳಿ ಹೇಳಿ ನೋಡ್ತೀನಿ, ನಿಮ್ಮ ಅಕ್ಕನ ಭಾಳ ಹಾಳಾಯ್ತದೆ ಹಾಗೆ ಹಿಂಗೆ ಅಂತ ಏನೇನೋ ಮಾತಾಡ್ದೆ. ಕೊನೆಗೆ ನನಗೆ ಊಟ ಬೇಡ, ನನಗೆ ನಾನು ಮಾಡೋಕ್ಕೂ ಇಲ್ಲ ಅಂದ್ರೆ ಹೋಟ್ಲು ಕರ್ಕೊಂಡು ಕುಣ್ಸ್ಕೊಂಡು ಏನೇನೋ ಒಂಥರ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡ್ದೆ ಬಾವ. ನನಗೆ ಭಾಳ ಬೇಜಾರಾಗೋಯ್ತು, ನಾನು ಇರೋಕ್ಕಿಲ್ಲ, ನಾನು ನಾನು ಹೋಯ್ತೀನಿ ಅನ್ಕೊ ಬಂದೆ ಕನಕ, ಬಂದೆ ಅಷ್ಟೇ. ನನಗೆ ಯಾಕೋ ಜೀವ ತಡಿನಿಲ್ಲ, ಇವನು ಹಿಂಗೆಲ್ಲ ಮಾತಾಡ್ಬೇಕಾರೆ ಏನಾರು ಹೆಚ್ಚು ಕಮ್ಮಿ ಆಗ್ಬಿಟ್ಟದು ಅಂದ್ಬಿಟ್ಟು ಎದ್ರಕಾಗಿ ಆಗ ಅವನು ಫೋನ್ ಮಾಡಿ ನಾನು ಅವನ ಕೂಟ ಎಲ್ಲನೂ ಹೇಳ್ಕೊಂಡೆ, ಹಿಂಗೆ ಹಿಂಗೆ ಆಗೋದು ಹಿಂಗೆ ಆಡ್ತಾನೆ ಕಣವ ಅಂತ. ಅದಕ್ಕೆ ಅವ್ವ ಅದರ ತೋಟ ತವಿತ್ತಂತೆ ಬಾವ, ಅಲ್ಲಿಗೆ ಹೋಗಿ ಚೆಂದಾಗಿ ಉಗ್ದುಟ್ಟು ಬಂದದೆ. ಅದಕ್ಕೆ ಈಗೇನು ಸಾವಿತ್ರಮ್ಮ ನಾನು ಕುಟ್ ಕೋಪ ಮಾಡ್ಕೊಂಡು ಜಗಳ ಆಡ್ತಿದ್ಲು, ನೀನು ನನಗೆ ಹೇಳುವೆ, ನೀನು ಯಾಕೆ ಹೇಳ್ದಾನೆ ಬಿಟ್ಟು ನಿಮ್ಮ ಅವ್ವನ ಕರ್ಸ್ಕೊಂಡಿದ್ದೀಯೆ, ನಾನೇ ಕೇಳೋನಲ್ಲ ನಾನೇ ಬಿಡೋನಲ್ಲ ಅಂತವ ಏನೇನೋ ಜಗಳ ಆಡ್ಕೊಂಡು ಪದ್ಮರೂರ್ಗೆ ಹೋಗ್ತೀನಿ ನಾನು ಅಂದ್ಕೊಂಡು ಹೊಂಟೋಯ್ತು. ತಿಥಿ ಮಾಡೋಣ ಅಪ್ಪ ಮಾಡೋಣ ಗುದ್ದ ತೆಗಿಯ ನನ್ನ ಮಗನ್ನ, ಅವ್ನಿಗೆ ಹಾಕೊಡ್ದಲ್ಲಿ ಹೊಡಿತೀನಿ ಸುಮ್ಕಿರು, ಲೋಪ ನನ್ನ ಮಗನ್ಗೆ ಇಳಿಸ್ತೀನಿ ಸುಮ್ಕಿರು, ಯಾಕಡೆ ತಕೊಂಡ್ ಕಿತ್ತೋಗಂಗೆ ಹೊಡಿತೀನಿ. ಅಲ್ಲ ಕನಕ, ನನ್ನ ನಂಬ್ತೇನೆ ಇಲ್ವಲ್ಲಕ್ಕ, ಅತ್ತೆ ಆಗಲಿ ನಿಂಗಮ್ಮ ಆಗಲಿ ಇವ್ರು ಯಾರುವೆ ನನ್ನ ನಂಬ್ತೇನೆ ಇವ, ನಾನೇ ಕಾಕ ಸುಳ್ಳು ಹೇಳನೆ, ಇಂಥ ವಿಷಯದಲ್ಲಿ ನಾನು ಸುಳ್ಳು ಹೇಳಣ? ಈಗ ನೀನು ಭಾಳ ಹಾಳು ಮಾಡಕ್ಕೆ ನಾನು ಇಷ್ಟಪಟ್ಟೆನಕ್ಕ, ನಾನೇ ಅವತ್ತಿಂದನೂ ಸಹಿಸ್ಕೊಂಡು ಸುಮ್ಮನೆ ಆಗಿನಿ. ಅಯ್ಯೋ ನಮ್ಮ ಅಕ್ಕಂಗೆ ಗೊತ್ತಾದ್ರೆ ಅದು ಎಲ್ಲಿ ಬೇಜಾರು ಮಾಡ್ಕೊಂಡಳು ನಮ್ಮ ಅಕ್ಕ ಅನ್ಕೊಂಡು ನಾನು ಸಹಿಸ್ಕೊಂಡು ಸಹಿಸ್ಕೊ ಬಂದೀವಿ. ಅಂಥದ್ರಲ್ಲಿ ಇವು ಹಿಂಗೆಲ್ಲ ಮಾತಾಡಿದಾಗ ನನಗೆ ಎಷ್ಟಕ್ಕ ಬೇಜಾರಾಕಿಲ್ಲ, ಎಷ್ಟು ಬೇಜಾರಾಕಿಲ್ಲ ಹೇಳು ನೀನೇ. ಈಗ ಪದ್ಮನ್ ಮನೆಗೆ ಹೋದ್ಲ? ಹ್ಞೂ ಹೋಯ್ತು, ಅವಳೇ ಇದ್ಲ, ನಿಮ್ಮ ಅವನೇ ಇದ್ಲ, ನಿಮ್ಮ ಅವನೇ ನೋಡ್ಕೊಳ್ಳಿ, ನಾನು ಇರಕ್ಕಿಲ್ಲ ನಾನು. ಹಂಗಾರೆ ಮನೇಲಿದ್ದು ನಾನು ಏನು ಪ್ರಯೋಜನ? ನಾನಿದ್ದಾಗಲೇ ನಿಮ್ಮ ಅವ್ವನ ಕರ್ಸ್ಬೇಕು ಅನ್ನೋದೇನಿತ್ತು? ನನಗೆ ಹೇಳುವೆ, ನಾನೇ ಬೊಯ್ಯನಲ್ಲ, ನಾನೇ ಆಡನಲ್ಲ, ನನಗೆ ಬೊಯ್ಯಷ್ಟು ಇತ್ತಿತ್ತಿಲ್ವ, ನಾನೇ ಬೊಯ್ಯನು ಹಂಗೆ ಹಿಂಗೆ ಅಂದ್ಕೊಂಡು ಬಾಯಿಗೆ ಹೆಂಗೆ ಬತ್ತು ಹಂಗೆ ಮಾತಾಡ್ತು. ನನಗಂತೂ ನಿಜವಾಗ್ಲೂ ಒಸಿ ಬೇಜಾರಾಗಿಲ್ಲ ನನಗೆ. ಅಲ್ಲ, ಇದೇನು ಹಣೆ ಬರಬೇಕ ನಮಗೆ? ಇದು ಯಾವ ಹಣೆ ಬರ? ಗಂಡನ 2 ತಿಂಗಳ ಗಂಡ ತಿನ್ಕೊಂಡು ಹೊಟ್ಟೆಲಿ ಮಗಿನ ಹೊತ್ಕೊಂಡು ನನ್ನ ಕಷ್ಟ ಭಗವಂತ ಪ್ರೀತಿ ಆಗದೆ. ಇವ್ರು ಯಾರೋ ನನ್ನ ಮಾತನ್ನೇ ನಂಬ್ತಾ ಇಲ್ವಲ್ಲಕ್ಕ. ನೀನಾರು ನಂಬ್ಕೊಂಡಲ್ಲ ನನಗೆ, ಅಷ್ಟೇ ಸಾಕು ಕಣಕ್ಕ ನನಗೆ. ನೀನು ನಂಬಿಯೋ ಇಲ್ಲ ಬಾವನ ಕಡೆ ಕೈ ಹೇಳಿಯೋ ಅನ್ಕೊಂಡು ನನಗೆ ನಿಜವಾಗ್ಲೂ ಅದೊಂದು ಗಾಬರಿ ಆಗ್ಬಿಟ್ಟಿತ್ತು. ನಿನಗೆ ಹೇಳಕ್ ನಂಗೆ ಧೈರ್ಯನೇ ಸಾಲಿಲ್ಲ ಕಣಕ್ಕ ನನಗೆ. ನಮ್ದನಿಯ ಅಕ್ಕಿತ್ತೋದು ನನ್ನ ಮಗ ಒಂದೊಂದು ಕೆಲಸ ಮಾಡಿದಾನ ಲೋಪರ್ ನನ್ನ ಮಗ. ಇದನ್ನ ಹೆಂಗಾರು ಮಾಡಿ ಮಗ, ಅವನು ನಿಜ ಅನ್ನೋದನ್ನ, ಅವ್ನು ಈ ಥರ ಮಾತಾಡೋಣ ಅನ್ನೋದನ್ನ ನಿಜ ಅಂತ ನಾವು ಪ್ರೂವ್ ಮಾಡಿ ತೋರಿಸ್ಬೇಕು ಕಣ್ ಮಗ. ಇಲ್ಲ ಅಂದರೆ ನಿಜವಾಗ್ಲೂ ಸುಮ್ಮನೆ ಕೆಟ್ಟ ಹೆಸರು ಬರ್ತದೆ ಅಷ್ಟೇ. ಹ್ಞೂ ಕನಕ, ನನಗೆ ಅದೇ ಒಂದು ಗಾಬರಿ ಆಗ್ಬಿಟ್ಟದೆ ಕನಕ. ನನ್ನ ಮಾತನ್ನೇ ನಂಬ್ತಿಲ್ವಲ್ಲ, ಹೆಂಗೆ ನಂಬ್ಸೋದು, ಏನು ಮಾಡೋದು ಅನ್ನೋದೇ ಗೊತ್ತಾಯ್ತಾ ಇಲ್ಲ ಕನಕ. ನಿಜವಾಗ್ಲೂ ಏನು ಮಾಡಬೇಕು ಅಂತಾರೆ ದಿಕ್ಕೇ ತೋರ್ತಾ ಇಲ್ಲ. ಈಗ ಅವ್ರ ಕಡೆಗೂ ಹೇಳೋರು, ನನ್ನ ಕಡೆಗೂ ಹೇಳೋರೇ. ಅಲ್ಲ ಕನಕ, ನನಗೆ ಯಾಕಕ್ಕ, ನನಗೆ ಯಾವ ಉದ್ದೇಶದಿಂದ ನಾನು ಬಾವನ ಮೇಕೆ ಇಲ್ದೋದನ್ನ ಹೇಳನೆ, ಹೇಳು ನೀನೇ. ಈಗ ನೋಡಿದ್ರೆ ಪದ್ಮನ ಮನೆಗೆ ಹೋಗಿ ಅಲ್ಲಿ ಕೂತವ್ರೆ. ಅವ್ವ ಇಲ್ಲ, ಹೂವು ನಿಲ್ಸ್ಕೊಳ್ವೆ ನೀನು? ಅವನು ಇಲ್ಲೇ ಅದೇ ಅವ್ವ ಒಂದಾಗ ಬಟ್ಟೆ ಇದ್ದು ಅಂದ್ಬಿಟ್ಟು ವಾಕ ಬರ್ತೀನಿ ಅಂತ ಕೆರೆಗೆ ಹೋಗಿರೋದು. ಅದೇನೋ ಬಾವ ನಮ್ಮ ಮನೆಗೆ ಬರಕ್ ಕೂಡ್ದು ನೀನು ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಬೋದಂತಲ್ಲ, ಅದಕ್ಕೆ ಅವ್ವ ಬಂದಿಲ್ಲ. ಜನ್ಮಕ್ ಬೆಂಕಿ ಇಕ್ಕ ಮುಗಿತೀನಿ ಸುಮ್ಕಿರು ಕ್ಯಾಕೊಡ್ಸಿ ಮಕ್ಕೆ. ಅಲ್ಲಿ ಓಪರ್ ನನ್ನ ಮಗನಿಗೆ ಯಾಕಡ ಕಿತ್ತೋಗಂಗೆ ಹೊಡಿತೀನಿ, ಸುಮ್ಮನಿರೀಗ ನೀನು ತಲೆ ಕೆಡ್ಸ್ಕೊಬೇಡ. ನನ್ನ ಮಗನಿಗೆ ಹೆಂಗೆ ಹೊಡಿಬೇಕು ಹೆಂಗೆ ಉಗಿಬೇಕು ಅನ್ನೋದು ನನಗೆ ಎಲ್ಲ ಚೆನ್ನಾಗಿ ಗೊತ್ತು ಕತೆ. ಅಲ್ಲಿ ಓಪರ್ ನನ್ನ ಮಗನಿಗೆ ಏನು ಅವತಾರಗಳು ಆಡ್ತಾನೆ, ಅವತಾರಗಳ ಅವ್ನ ಅವತಾರಕ್ಕೆ ಬೆಂಕಿ ಕಂದರು. ಲೋಪರ್ ನನ್ನ ಮಗನೇನ, ಕಿತ್ತೋ ನನ್ನ ಮಗನೇನ. ಅಲ್ಲ, ಯಾವ ಥರ ಬುದ್ಧಿ ಕಲ್ತಾವ ನೋಡು. ಸಣ್ಣಕ್ತಿ ಬಾಯಲ್ಲಿ ಮುಣ್ಣಾಕಂದರು, ಜನ್ಮಕ್ಕೆ ಬೆಂಕಿ ಕಂದರು. ಅಲ್ಲ, ಮಾನ ಮುರ್ವದಿಲ್ವಾ? ಮಾನ ಮುರ್ವದಿ ಲೋಪರ್ ನನ್ನ ಮಗನ್ಗೆ. ಗೀತಿ ಸುಮ್ಮನಿರ್ ಮಗ, ನೀನು ತಲೆಗೆಡ್ಸ್ಕೊಬೇಡ, ಹೋದ್ರೋಯ್ತಾಳಂತ ನಿಮ್ಮತ್ತೆ. ಅಲ್ಲ, ಮನೇಲಿರೋ ಸೊಸೆ ಬಗ್ಗೆ ನಂಬಿಕೆ ಇಲ್ಲ, ಕಂಡೋರ್ ಬೈಲ್ ನಂಬಿಕೆ. ನಿನ್ ಗನಂದಾರಿ ಕೆಲಸ ಮಾಡಿದ್ನಲ್ಲ ಅದಕ್ಕೆ ಲೋಪರ್ ನನ್ನ ಮಗ. ಅಯ್ಯ, ಹಂಗು ಅನ್ಕೊಂಡೆ ಸುಮಾರು ದಿವಸವೇ ಗಂಗೆ ಮಾತಾಡ್ಸ್ಕೊ ಹೋಯ್ತೀನಿ, ಗಂಗೆ ಮಾತಾಡ್ಸ್ಕೊ ಹೋಯ್ತೀನಿ ಅಂತಿದ್ನಲ್ಲ, ಇದ್ಯಾಕಪ್ಪ ಹಿಂಗೆ ಮಾತಾಡ್ಸ್ತೀನಿ ಅಂದನು ಅಂತೀನಿ. ಇವ್ನು ಈ ಸಣ್ಣ ಎತ್ತಿ ಕೆಲಸ ಮಾಡಕ್ ನಿಂತಿದ್ದಾನ ಲೋಪರ್ ನನ್ನ ಮಗ. ಅದಕ್ಕೆ ತಾನೇ ಅವನ್ನ ಎಲ್ಲಿ ಬಿಸಾಕ್ಬೇಕು ಅಲ್ಲಿ ಬಿಸಾಕಿರೋದು ನಾನು. ಮಾತಾಡ್ಸೋಣ, ನಾನು ಮಾತಾಡ್ಸೋಣ ಹೇಳು ಅನ್ಕೊಟ್ನೆ ಯಾವಾಗಿ ನನ್ನ ಮಗ ಕಸ ಕಸದಂಗೆ ಬಿಸಾಕಿ ನಾನು. ಆ ಲೋಪರ್ ನನ್ನ ಮಗನ್ನ ಅವನ ಗಂಡ ಅಂತ ಬೇರೆ ಮಾತಾಡ್ಸ್ಬೇಕು ಅವನ್ನ. ಅವ್ನು ಸಣ್ಣ ಎತ್ತಿ ಬೈಲ್ ಮುಣ್ಣಾಕ ಅವನ್ನ. ಓ ಪರವಾಗಿಲ್ಲ, ಸುಮಾರಾಗಿ ಬುದ್ಧಿ ಕಲ್ತವನ ಅವ್ನ ಜನ್ಮಕ್ಕೆ ಬೆಂಕಿ ಅವನ್ನ. ಅಲ್ಲ, ಎಷ್ಟೊಂದು ಸದ್ರವಾಗಿ ನೋಡೋಣ ನೋಡು. ನೀನು ಸದ್ರ ಬಿದ್ದಿದ್ದೇನೋ, ಬದ್ರ ಸದ್ರ ಸಿಕ್ಕಿದೇನೋ ಅವನಿಗೆ. ಮಾತಾಡಕ್ಕೆ ಹಂಗೆ ಎಲ್ಲವ ಲೋಪರ್ ನನ್ನ ಮಗ. ಯಾರ್ಯಾರ್ಕೋ ಮಾತಾಡ್ ಪಾಠ ಆಗ್ಬಿಟ್ಟನ ರೌನ್ಗೆಲ್ಲವ. ಅದಕ್ಕೆ ನಿನಗೆ ಬಂದಿದ್ದು ನಾನು ಮಾತಾಡಕ್ಕೆ. ಪರ ವಹಿಸ್ಕೊಯ್ತಾಳೆ, ಪರ ವಹಿಸ್ಕೊಂಡು ಮಗನ ಕಡೆಗೆ. ಮಗ ಏನು ಮಾಡಿದ್ರು, ತಪ್ಪು ಮಾಡಿದ್ರು ಮಗನ ಕಡೆಗೆ ಪರ ವಹಿಸ್ಕೊಂಡು ಹೋಗೋದೆಯ. ಯಾವ ತಪ್ಪು ಯಾವುದು, ಸರಿ ಯಾವುದು ಒಂದು ಗೊತ್ತಿಲ್ಲ. ನೀ ತಲೆ ಕೆಡ್ಸ್ಕೊಬೇಡ, ಸುಮ್ಕಿರು. ಮಾದೇವನ್ ಬರಕ್ಕೆ ಹೇಳಿ ನಾನು. ಅದೇನು ಸರಿ ಮಾಡಬೇಕು ಮಾಡ್ತೀನಿ. ಇವನ ಕೈಲಿ ಹೆಂಗೆ ಬಾಯ್ ಬಿಡಿಸ್ಬೇಕು ನಾನು ಬಿಡ್ಸೋಕೆ ಗೊತ್ತು. ನೀನು ಧೈರ್ಯವಾಗಿರು ನೀನು. ನಾನು ಇರ್ಬೇಕಾದ್ರೆ ನೀನು ಯಾಕೆ ತಲೆ ಕೆಡ್ಸ್ಕೊಂಡು? ಯಾರನ್ನೂ ನಂಬಿಸಿ ಏನೂ ಆಗ್ಬೇಕಾಗಿಲ್ಲ. ನಾನು ನಿನ್ನ ನಂಬಿವ್ನಿ. ನನ್ನ ತಂಗಿ ಏನು ಅಂತ ನನಗೆ ಗೊತ್ತು. ನಿನಗೆ ಸುಳ್ಳು ಹೇಳ್ತಾನೆ ಏನು ಉಪಯೋಗ ಇತ್ತು ಅದರಲ್ಲಿ? ಯಾಕೆ ಸುಳ್ಳು ಹೇಳಿಯ ನೀನು? ನೀನು ಯಾಕೆ ತಲೆಗೆಡ್ಸ್ಕೊಂಡು ನೀನು? ಬೀದಿ ನಾಯಿಗಳು ಬೊಗಳ್ಕೊಳ್ಳಿ, ನೀನು ತಲೆಗೆಡ್ಸ್ಕೊಬೇಡ, ಆರಾಮಾಗಿರವ ನೀನು. ಬೇಜಾರು ಮಾಡ್ಕೋಬೇಡ ನೀನು. ನಿನಗೆ ಮುನ್ನೋವು ಮಾಡಬೇಕು ಅನ್ನೋದು ನನ್ನ ಉದ್ದೇಶ ಅಲ್ಲ ಕನಕ. ನನಗೆ ಈ ಪರಿಸ್ಥಿತಿಲಿ ನನಗೆ ಹೇಳಿಲ್ಲ ಅಂದರೆ ಏನೂ ದಿಕ್ಕಿಲ್ಲ ಕನಕ. ನಾನು ಆವತ್ತಿಂದನೂ ಕಂಟ್ರೋಲ್ ಮಾಡ್ಕೊಂಡು ಸುಮ್ಮನಿದ್ದೆ. ಒಂದು ದಿವ್ಸ ದಿವ್ಸ ಕತಿ ಆಗಿದ್ದಕ್ಕೆ ನಾನು ಹೇಳಿದ್ದು. ಇಲ್ಲಾಂದ್ರೆ ನಾನು ಎಷ್ಟೇ ಸಂಕಟ ಆಗಿದ್ರು ತಡ್ಕೊಳ್ಳೋನು. ಈಗ ಬೇರೆ ನಾನು ಪ್ರೆಗ್ನೆಂಟು. ಈ ಸಮಯದಲ್ಲಿ ಹಿಂಗೆಲ್ಲ ಟಾರ್ಚರ್ ಕೊಟ್ಟರು ನನಗೆ ಹೆಂಗಕ್ಕ? ಆವತ್ತು ನೋಡಿ ಡಾಕ್ಟ್ರು BP ಜಾಸ್ತಿ ಆಗದೆ ಕಣಮ್ಮ, ಟೆನ್ಷನ್ ಮಾಡ್ಕೋಬೇಡಿ ನೀವು, ಹಂಗೆ ಹಿಂಗೆ ಅಂತ ಎಲ್ಲ ಹೇಳಿದ್ರು. ಗೊತ್ತು ಗೊತ್ತಿದ್ವು ಆರೋಗ್ಯ ಹಾಳು ಮಾಡ್ಕೊಂಡ್ರೆ ಹೆಂಗೆ? ನೀನು ಯಾಕೆ ಟೆನ್ಷನ್ ತಕಂಡಿ? ತಪ್ಪು ಮಾಡ್ದವನೇ ಟೆನ್ಷನ್ ಇಲ್ಲ ಅಂತ ತಿರ್ತಾವನೆ ಅಂದಾಗ ನೀನು ಯಾಕವ ಟೆನ್ಷನ್ ತಕಂಡಿಯೇ? ಅವ್ನಿಗೆ ಹೆಂಗೆ ಉಗಿಬೇಕು ಅಂತ ನನಗೆ ಗೊತ್ತು, ನಾನು ಉಗಿತೀನಿ. ಅವ್ನಿಗೆ ಹೆಂಗೆ ಬಾಯಿ ಬಿಡಿಸ್ಬೇಕು ಅನ್ನೋದು ನಂಗೆ ಚೆನ್ನಾಗಿ ಗೊತ್ತು. ನೀನು ಧೈರ್ಯವಾಗಿರು, ನಾನು ಇವನಿ ತಾನೇ. ನೀನು ಯಾಕೆ ತಲೆಗೆಡ್ಸ್ಕೊಂಡು? ಯಾವಳಾರೆ ಹೋಲಿ, ಯಾವಳಾರೆ ಬಿಡ್ಲಿ, ಆಯಿತಾ? ಓಹೋ, ಇವಳು ಮಗಳ ಮನೆಗೆ ಹೋಗಿ ಕುತ್ಕೋಬೇಕಾಗಿತ್ತ? ಮಗಳ ಮನೆಗೆ ಸರಿಯಾಗಿ ಬುದ್ಧಿ ಕಲ್ತಾಳೆ ಬಿಡು ಇವಳು. ಚೆನ್ನಾಗಿ ಬುದ್ಧಿ ಕಲ್ತಾಳೆ ಸಾವಿತ್ರಮ್ಮನುವೆ. ಅವಳಂಗೆ ಕಲಿಬೇಕು ಎಲ್ಲವ ಬುದ್ಧಿಯೇ. ಹ್ಞೂ, ಹೋದ್ರು ಹೋಯ್ತಾಳೆ, ಹಾಕು ಅವ್ರು ಇರ್ಸ್ಕೊ ಹೋಲಂತೆ. ಅದು ಯಾವಾಗ ಬಂದವಳು ಬರ್ಲಂತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.